ಇರೋದೊಂದು ಟೈಮು, ಸಿಗೋದೊಂದು ಸಮಯ, ಇದು ಮತ್ತೆ ಮತ್ತೆ ಬರಲ್ಲ. ಏನೇನೆಲ್ಲ ಮಾಡಬೇಕಾದಂಥ ಪರಿಸ್ಥಿತಿ ಬರ್ತಾ ಇದೆ ಇಲ್ಲಿ ಎದುರುಗಡೆ. ಬಾಯ್ಸ್ ಆ್ಯಂಡ್ ಗರ್ಲ್ಸ್, ನಮಸ್ಕಾರ ಎಲ್ರಿಗೂ. Welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ವ್ಲಾಗ್ನ ಸೀದಾ ಜಿಮ್ಮಿಂದ ಶುರು ಮಾಡ್ತಾ ಇದ್ದೀನಿ. ವೆಯ್ಟ್ ಚೆಕ್ ಮಾಡ್ಬಿಡೋಣ ಎಷ್ಟಾಗಿದ್ದೀನಿ ಅಂತ. 89, ಕರೆಕ್ಟಾಗಿ 89 ಇದ್ದೀನಿ. ಸೊ ಇವಾಗ ವರ್ಕೌಟ್ ಎಲ್ಲ ಮಾಡಿದ್ದೀನಲ್ಲ, ಒಂದು ಲೆವೆಲಿಗೆ ಬಾಡಿಲಿರೋ ಏನಂತಾರೆ ವಾಟರ್ ಕಂಟೆಂಟು ಹೋಗಿರುತ್ತೆ. ಸೊ ಅದಕ್ಕೋಸ್ಕರ ಒಂದು 500 ಗ್ರಾಮ್ ಕಡಿಮೆ ತೋರಿಸ್ತಾ ಇದೆ. ಇವತ್ತು ನಾನು ಕಾರ್ಡಿಯೋ ಏನೂ ಮಾಡಲಿಲ್ಲ, ಅದಕ್ಕೆ ಅಷ್ಟೊಂದು ಏನೋ ಟ್ರೈನ್ಡ್ ಅಂತ ಏನೋ ಕಾಣಿಸ್ತಾ ಇಲ್ಲ. Because ಹೊರಗಡೆ ಹೋಗಬೇಕು, ಎಲ್ಲಿ ಏನು ಅಂತ ಹೇಳ್ತೀನಂತೆ. ಬಟ್ ಅದಕ್ಕಿಂತ ಮುಂಚೆ ಮನೆಗೆ ಹೋಗಿ ಸ್ನಾನ ಮಾಡಿಕೊಂಡು ಅದಾದಮೇಲೆ ಇನ್ನೂ ಒಂದು ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಹೋಗಬೇಕು. Let's go, ಲೇಟಾಗಿ ಹೋಗಿದೆ ಆಲ್ರೆಡಿ. ಸೊ ಗೈಸ್, ಸದ್ಯಕ್ಕೆ ನಾನು ರೆಡಿಯಾಗಿದ್ದೀನಿ. ಸೊ ಇವತ್ತು ಫಾರ್ಮಲ್ಸ್ ಹಾಕಿದ್ದೀನಿ, ಮದುವೆಗೆ ಹೋಗೋಣ. ನಿನ್ನೆ ಹೋಗಿದ್ದು ಮದುವೆಗೆ, ನಿನ್ನೆ ವ್ಲಾಗ್ ನೋಡಿರೋರು ಗೊತ್ತಿರುತ್ತೆ ಯಾವ ಮದುವೆ ಏನು ಅಂತ ಅಂದ್ಬಿಟ್ಟು. ಸೊ ಇವತ್ತು ಮುಹೂರ್ತ ಇದೆ, ಸರಿ ಆಯಿತು ಓಟ್ ಬರೋಣ ಇದಕ್ಕೂ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಇರೋದೊಂದು ಟೈಮು, ಸಿಗೋದೊಂದು ಸಮಯ, ಇದು ಮತ್ತೆ ಮತ್ತೆ ಬರಲ್ಲ. ಆ್ಯಂಡ್ ಸುಮಾರು ಜನ ಫ್ರೆಂಡ್ಸ್ ಸಿಕ್ಕಿದ್ರು. ಸೊ ಅವ್ರ ಜೊತೆ ಎಲ್ಲ ಒಂದು ಮಾತುಕತೆ ಮಾಡೋದೇ ಒಂದು ಖುಷಿ ಆಗುತ್ತೆ ಎಷ್ಟೋ ವರ್ಷಗಳ ನಂತರ. ಸೊ ಅದಕ್ಕೋಸ್ಕರ ಸರಿ ಓಡ್ ಬರೋಣ ಅಂತ ಅಂದ್ಕೊಂಡು ಫಿಕ್ಸ್ ಆದೆ. ಸೊ let's go. ಒಂದಿಷ್ಟು ಡ್ರೈ ಫ್ರೂಟ್ಸು, ಒಂದು ಬಾಳೆಹಣ್ಣು ತಿನ್ನೋಣ ಅಂತ ಉಂಡಿದ್ದೀನಿ. Because ತಿಂಡಿ ತಿನ್ನೋದಕ್ಕಾಗೋದಿಲ್ಲ, ಬಾಯಿ ತೊದಲ್ತಾ ಇದೆ. ಸೊ ಲೇಟ್ ಆಗಿಬಿಟ್ಟಿದೆ, 9, 9:30ಗೆ ನಮ್ಮ ಮುಹೂರ್ತ ಇರೋದು. ಇಲ್ಲ ಆಲ್ರೆಡಿ 10 ಗಂಟೆ ಆಗ್ಬಿಟ್ಟಿದೆ, ಹೋಗೋದಕ್ಕೆ ಲೇಟ್ ಆಗುತ್ತೆ. ಗೈಸ್, ಆ್ಯಕ್ಚುಲಿ ಫಸ್ಟ್ ಅಂದ್ಕೊಂಡೆ ಗಾಡೀಲಿ ಹೋಗ್ಬಿಡೋಣ ಅಂತ, ಲೇಟ್ ಆಗುತ್ತೆ ಅಂತ. ಬೈ ಮಾ. ಗೈಸ್, ಈ ಟ್ರಾಫಿಕ್ಗೆನೆ ಗುರು, ಈ ಟ್ರಾಫಿಕ್ಗೆನೆ ನೆನ್ನೆ ಸಿಕ್ಕಾಬಟ್ಟೆ ಫ್ರಸ್ಟ್ರೇಟ್ ಆಗ್ಬಿಡ್ತು ನನಗೆ ಎರಡೆರಡು ಜಾಗದಲ್ಲಿ ಓಡಾಡೋದಕ್ಕೆ. ಅದರಲ್ಲೂ ಮಾಗಡಿ ರೋಡ್ ಅಂತೂ ಇವತ್ತು ನೆನ್ನೆ ವೀಕೆಂಡ್ ಬೇರೆ ಅಲ್ವಾ, ಸೊ ಅದಕ್ಕೋಸ್ಕರ ಮಾಗಡಿ ಆ ಸೈಡಿಂದ ಬರೋರು ಜಾಸ್ತಿ ಜನ ಆಗ್ಬಿಟ್ರು ಬೆಂಗಳೂರಿಗೆ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಟ್ರಾಫಿಕ್ ಇತ್ತು. ನೋಡಿದ್ರೆ ಬಡ್ಡಿ ಮಗಂದು ಇವತ್ತು ಅದೇ ಭಾಳ ಆಗ್ಬಿಟ್ಟಿದೆ, ಅದೇ ಬೇಜಾರಾಗ್ತಿರೋದು ನನಗೆ. ಇಲ್ಲೇ ಹೋಗ್ಬೋದಾ? ಹಾಂ ಹೋಗ್ಬೋದು. ಸಿಗ್ನಲ್ ಬಿಟ್ಟಿದ್ಯಾ? ಅಯ್ಯೋ ಸಿಗ್ನಲ್ ಹಿಡೋಯ್ತು ಊರು, ಅದಿಲ್ಲ ಲೆಫ್ಟ್ ತೊಗೊಂಡ್ಬಿಡ್ಬೇಕಾಗಿತ್ತು, ಮುಂದೆ ಬಂದ್ಬಿಟ್ಟಿದ್ದೀನಿ. ಶೇಟ್ ಶೇಟ್. ಇರಲಿ ಬಿಡಿ ಗೈಸ್, ಸಿಗ್ನಲ್ ಬಿದ್ದರೆ ಏನಂತೆ, ಇದೇ ಗ್ಯಾಪಲ್ಲಿ ಹೊಟ್ಟೆ ಹಸ್ವಾಗ್ತೈತೆ, ಬಾಳೆಹಣ್ಣು ತಿನ್ಕೊಳ್ಳೋಣ. ಏನೇನೆಲ್ಲ ಮಾಡಬೇಕಾದಂಥ ಪರಿಸ್ಥಿತಿ ಬರ್ತಾ ಇದೆ. ಬೆಳಗ್ಗೆ ಬೇಗ ಎದ್ಬಿಟ್ಟು ಬಂದಿದ್ರೆ ಇವೆಲ್ಲ ಆಗ್ತಿರಲಿಲ್ಲ. ಬೇಗ ಎದ್ಬಿಟ್ಟು ಮದುವೆಗೆ ಅಂತ ಹೋದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ. ಜಿಮ್ ಮುಗಿಸ್ಬೇಕು, ಮೋಟಿವೇಶನ್ ಪೀಕಲ್ಲಿತ್ತು, ಎದ್ದಿದ್ದೆ ಹೋಗ್ಬಿಟ್ಟೆ. ಅದು ಒಂದು ಸ್ವಲ್ಪ ಲೇಟ್ ಆಗ್ಬಿಡ್ತು. ನಾವಿಲ್ಲ ಅಂದ್ರೂ ತಾಳಿ ಕಟ್ಟೋರು ಮದುವೆಗೋರು ಹಾಗೆ ಆಗ್ತಾರೆ. ನಾವಲ್ಲಿ ಹೋಗಿ ವಿಶಸ್ ಮಾಡ್ಬಿಟ್ಟು ಬರಬೇಕು, ಅಷ್ಟೇ ನಮ್ಮ ಕರ್ತವ್ಯ. ಹಾ ಹಾ ಗೈಸ್, ಆ ದೇವರು ನನ್ನ ಮಾತು ಕೇಳಿಸ್ಕೊಂಬಿಟ್ರು. ಏ ಹೋಗು ಬಡ್ಡಿ ಮಗಂದು, ಗ್ರೀನ್ ಇದೆ ಸಿಗ್ನಲ್ಲು, ಅಲ್ಲಿ ಹೋಗ್ಬಿಡೋಣ ಅಂತ ಅನ್ಕೊಂಡೆ ಗೈಸ್, ಬೇಡಣ. ನೋಡಿ ಗೈಸ್, ಕರೆಕ್ಟ್ ಟೈಮಿಗೆ ರೆಡ್ ಬಿತ್ತು ಗೈಸ್. ಥೂ ನಜ್ಜಿ ಬಸ್ಸು ಡಬ್ಬ. ಮಾತಿಲ್ಲ ಕತೆ ಇಲ್ಲ ಗೈಸ್, ಈ ಹಾಡಿಗೆ ಪರ್ಫೆಕ್ಟ್ ಆಪೋಸಿಟ್ ಹಾಡು ಯಾವ್ದು ಗೊತ್ತಾ? ಇದು ನೆಗೆಟಿವ್ ಅಂದ್ರೆ ದೂರ ದೂರ ಆಗಿದೀವಿ ಅಂತ. ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತ ಒಂದು ಪಾಸಿಟಿವಿಟಿ ಅಂದ್ರೆ ಜೊತೆಲಿದೀವಿ ಅನ್ನೋದು. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ಎಂತ ಪರ್ಫೆಕ್ಟ್ ಆಪೋಸಿಟ್ ಅಲ್ಲಿ ಅವನಲ್ಲಿ ಇವಳಿಲ್ಲಿ, ಮಾತಿಲ್ಲ ಕತೆ ಇಲ್ಲ, ಇದ್ ಕಡೆ ಹಿಂಗೆ ನೀನೆಲ್ಲೋ ನಾನಲ್ಲೇ ಅಂತಾರೆ. ಏನ್ ಅದ್ಭುತವಾದ ಸಾಹಿತ್ಯಗಳು, ಲಿರಿಕ್ಸ್ಗಳು ಅಂದ್ರೆ. Car
Sport drive mode.
Good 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 guys. ಎಕಾನಮಿನಲ್ಲಿ ಹಾಕ್ಬಿಟ್ರೆ ಅದು ಏನಂತ ಗೊತ್ತಿಲ್ಲ ಗುರು, ಇಂಥ ಸ್ವಲ್ಪ ಹೈಟ್ಗಳು ಇದನ್ನ ಇದ್ಬಿಟ್ರೆ ಎಳಿಯೋದೇ ಇಲ್ಲ ಅನ್ನತ್ತೆ. ಈ ನನ್ನ ಹೋಗ್ ಬಿಡ್ತಾ ಇಲ್ಲ ಗುರು, ಏನೋ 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 ಮಾಡ್ಕೊಂಡ್ಬಿಟ್ಟಿದ್ದಾನೆ ನನ್ನ ಮೇಲೆ, ಬೇಜಾರು ಮಾಡ್ಕೊಂಡ್ಬಿಟ್ಟಾನೆ ಯಾಕೋ. ಇವತ್ತು ದೇವರಾಣೆ ಕಾರ್ ಡ್ರೈವ್ ಮಾಡೋ ಮೂಡ್ಗಿರ್ಲಿಲ್ಲ ನನಗೆ. ಒಂದೇ ರೀಸನ್ ನಾನು ಕಾರ್ ಎತ್ತಿ, ಆಲ್ಮೋಸ್ಟ್ ಗಾಡಿ ಎತ್ತೋಣ ಅಂತ ಫುಲ್ ಫಿಕ್ಸ್ ಆಗಿದ್ದೆ. ಒಂದೇ ರೀಸನ್ ಕಾರ್ ಎತ್ತಿದ್ದು ಏನಕ್ಕೆ ಅಂದ್ರೆ ನನ್ನ ಶೂ ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಗೇರ್ ಶಿಫ್ಟ್ ಮಾಡ್ಬೇಕಾದ್ರೆ ಅದು ತಗ್ಲಿದ್ರೆ ಒಂದ್ ಸ್ವಲ್ಪ ಹಾಳಾಗ್ಬೋದು ಅಂದ್ಕೊಂಡು shoe, costly shoe guys, costly shoe. So ಅದಕ್ಕೋಸ್ಕರ <laughs> ಅನ್ಯಾಯವಾಗಿ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಕಾರ್ ಎತ್ತಿದ್ದು ನಾನು ಲಿಟ್ರಲಿ. ಗೈಸ್, ಎಂತ ಅದ್ಭುತವಾದ ಒಂದು ಸೀನ್ ಅಂದ್ರೆ ಅಂತ ಅದ್ಭುತವಾದ ಸೀನು ಗೈಸ್, ಅದ್ಭುತ ಗೈಸ್. ಏನಾಯ್ತು ಅಂತ ಹೇಳ್ತೀನಿ ಕೇಳಿ ಇವಾಗ. ಒಬ್ಬ ಬಾಯಿಗೆ ಬಂದಿತ್ತು ಗೈಸ್, ಬಾಯಿಗೆ ಬಂದಿತ್ತು, ಬಾಯಿಗೆ ಬಂದಿತ್ತು. ಕಾರ್ Key ಇಲ್ಲಿದೆ ಗುರು, ನಾನು ಮರ್ತೆ ಹೋಗಿದ್ದೀನಿ ಕಾರ್ Key. ಆಕ್ಚುಲಿ ಮಮ್ಮಿ ಕೈ ಕೊಟ್ಟಿದ್ದೆ ಕಾರ್ ಕೀನ ನಾನು, ಕಾರಿನ ಏನೋ ತೆಗಿಬೇಕಾಗಿತ್ತು. ನಾನು ಮಮ್ಮಿ ಹತ್ರನೇ ಉಳ್ಕೊಂಡ್ಬಿಟ್ಟೆ ಕಾರ್ Key ಅನ್ಕೊಂಡ್ಬಿಟ್ಟೆ ಗುರು. ಬಟ್ ಯಾರು ಹೆಂಗ್ ಬಂದೆ ನಾನು ಅಲ್ಲಿಂದ ಇಲ್ಲಿವರೆಗೂ ಅಂತ ಕನ್ಫ್ಯೂಷನ್ ಆಯ್ತು. Because ಎಲ್ಲೂ ಆಫ್ ಮಾಡಲಿಲ್ಲ. ಸೊ ಕಾರ್ Key ಇಲ್ದಿರ ಇದ್ರು ಆಫ್ ಮಾಡಿ ಆದ್ರೂ ಓಡುತ್ತೆ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ. ಲಿಟ್ರಲಿ ಬೈಕ್ ಬಂದಿತ್ತು ಗೈಸ್. ಹೆಂಗ್ ಇವಾಗ ಕತೆ ಅಂತ ಏನಿವೆ ಬಂದಿದ್ದೀನಿ ಇವಾಗ ಮದುವೆಗೆ ಗೈಸ್. ಬಂದ ತಕ್ಷಣ ಏನ್ ಮಾಡ್ತಿದ್ದೀವಿ ಹೇಳಿ? ಅಲ್ಲಿ ನೋಡಿದ್ವಿ ಕ್ಯೂ ಇತ್ತು, ಇನ್ನ ದಾರಿ ಇನ್ನ ಇರುತ್ತೆ ಅಂತ ಗೊತ್ತು. ಹೊಟ್ಟೆ ಹಸ್ವಾಯ್ತೈತೆ, ತಿಂಡಿ ಇಲ್ಲಿ ಕೊಡ್ತಾವ್ರೆ ಪಟ್ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ಕೊಳ್ಳೋಣ. ಹೊಟ್ಟೆ ಪೂಜೆ ಇಂಪಾರ್ಟೆಂಟು, ಅವಲೇ ತಲೆ ಓಡೋದು. ಹೊಟ್ಟೆಗೆ ಬಿದ್ಮೇಲೆನೆ, ಹೊಟ್ಟೆಗೆ ಬಿದ್ದಿಲ್ಲ ಅಂದ್ರೆ ತಲೆ ಓಡಲ್ಲ. ಸೀನು ಗೈಸ್, ಸೀನು. ವಾಟರ್ ಬಾಟಲ್ನ ಕೈಲಿ ಎತ್ಕೊಂಡ್ಬಂದೆ. ಲೇ ಏನೋ ಅನ್ಕೊಂಡಿದ್ಯಾ? ಊಟ ಕೊಡ್ತಾ ಇರೋದು, ತಿಂಡಿ ಎಲ್ಲ.
ಯಾಕೆ?
ಊಟ ಕೊಡ್ತಾ ಇರೋದು ಮಗ.
ಊಟ ಕೊಡ್ತಾರ?
ಹ್ಞೂ, ತಿಂಡಿ ಎಲ್ಲ. ರೆಡಿ, ಮೇಲೋಗೋಣ. ನಮ್ ಜಾಗ ಬೇರೆಯವ್ರಿಗೆ ವಹಿಸ್ಬಿಟ್ಟು ಬಂದಿದ್ದೀನಿ. ಏಯ್ ಬಾರಲು. ಆ
ಏನು ತಿಂದನೋ ಹಾಸ್ಪಿಟ್ಲ್ ಬರಬೇಕು.
ಏಯ್ ಬಂದ್ಬಿಟ್ಟು ಊಟ ಮಾಡೋಣ, ಮುಹೂರ್ತ ಮಾಡ್ಬಿಟ್ಟು ಬರೋಣ. ಗೈಸ್ ಲಿಟ್ರಲಿ ನಾನು ತಿಂಡಿ ಅನ್ಕೊಂಡು ನಾನು ಬಂದೆ ಗೈಸ್. ನೋಡಿದ್ರೆ ಆಳೆ ಅಷ್ಟು ಉದ್ದ ಹಾಕಿದ್ರು, ಅವಲೇ ಡೌಟ್ ಹೊಡಿತು. ನಾನು ಹೇಳ್ದೆ ತಾನೆ ನಿನಗೆ ಮಗ, ಈ ತಿಂಡಿಗೆ ಇಷ್ಟು ದೊಡ್ಡ ಆಳೆ ಕೊಡ್ತಾರ ಅಂತ. ಸೊ ಆಮೇಲೆ ಕೇಳಿದಾಗ ಗೊತ್ತಾಯ್ತು, ಏನು ಮಾಡೋಕ್ಕಾಗಲ್ಲ. ಈಗ ಹೋಗ್ಬಿಟ್ಟು ಪಟ್ಟಂತ ಮುಹೂರ್ತ ಮುಗಿಸ್ಬಿಟ್ಟು ಅದಾದ್ಮೇಲೆ ಹೋಗೋಣ ತಿನ್ನಕ್ಕೆ, ಇಲ್ಲಾಂದ್ರೆ ಚೆನ್ನಾಗಿರಲ್ಲ. ಗೈಸ್ ನಾವು ಸಿಂಗಲ್ ಬಾಯ್ಸು. ಇಲ್ಲಿ ಎದುರುಗಡೆ ಮುಹೂರ್ತ ನಡೀತಾ ಇದೆ. ಓಕೆ, ನಾವು ಇವಾಗ ಏನು ಹೇಳಕ್ ಬಂದೆ ಅದನ್ನ ಹೇಳಕ್ಕಾಗಲ್ಲ ನಾನು, because ಇಲ್ಲಿ ಎಲ್ಲ ಕೇಳಿಸುತ್ತೆ, ಅದು ತಪ್ಪಾಗ್ಬಿಡುತ್ತೆ. ಬಟ್ ಸಿಂಗಲ್ ಬಾಯ್ಸು ನಾವೇನ್ ಮಾಡ್ತಿರ್ತೀವಿ ಅಂತ ನೀವೇ ಯೋಚನೆ ಮಾಡಿ. ಕೇಳಿಸ್ತಾ ಆಂಟಿ? ಕೇಳಿಸ್ಕೊಂಡ್ರಾ? ಕೇಳಿಸ್ಕೊಳ್ಳಿಲ್ವಾ? ಸೂಪರ್. ಸೊ ಅಲ್ಲೇ ಮುಹೂರ್ತ ನಡೀತಾ ಇದೆ, ನಾವು ಇಲ್ಲೇ ಫ್ಯಾನ್ ಕಡೆ ಕುತ್ಕೊಂಡಿದೀವಿ. ಪಟ್ ಅಂತ ಬಂದ್ಬಿಟ್ಟು ಏನು ಹೋಗೋದು, ಆರಾಮಾಗಿ ಸ್ವಲ್ಪ ತಿದ್ಬಿಟ್ಟು ಎಲ್ಲ ನೋಡ್ಕೊಂಡು ಹೋಗೋಣ ಅಂತ. ಏನ್ ನೋಡ್ಕೊಂಡು?
ಮದ್ವೆನ?
ನಿಜವಾದ ಮದುವೆ ನೋಡ್ತಿದ್ಯಾ ನೀನು?
ಹ್ಞೂ, ಏನ್ ಮಾಡೋದು, ನೋಡ್ಬೇಕಲ್ಲ, ತೋರ್ಸ್ಕೊಂಡು ಮದ್ವೆ ನೋಡೋದು.
ಅವಾಗ ಮದುವೆ ನೋಡೋನಾಗಿದ್ರೆ ಅಲ್ಲೋಗಿ ಕುತ್ಕೋತಾ ಇದ್ದೆ, ಎಲ್ಲೇಳು ಅಲ್ಲೆಲ್ಲಾದ್ರು. ನಾವು ಇಲ್ಲಿ ಹಿಂದ್ಗಡೆ ಬರ್ತಾ ಇರ್ಲಿಲ್ಲ.
ಮಚ್ಚ ಫ್ಯಾನ್ಗಂತ ಗೊತ್ತಿದೀವೋ.
ಬಟ್ ಫ್ಯಾನ್ ಜೊತೆಗೆ wide angle guys, wide angle ಎಲ್ಲ ಕಾಣ್ತಾ ಇದೆ. ಬಟ್ ಸ್ವಲ್ಪ ದೂರದಲ್ಲಿ ಕಾಣ್ತಾ ಇದೆ, ಸ್ವಲ್ಪ ದೂರದಲ್ಲಿದೆ ಅಷ್ಟೇ, ಇನ್ನೇನಿಲ್ಲ.
ಅಲ್ಟ್ರಾ ಬೇಡ ಹಂಗಾರೆ.
ಅದನ್ನ ನಾನು ಏನು ಅಂತ ಹೇಳಕ್ಕಾಗಲ್ಲ, ಹೇಳದ್ನಲ್ಲ, ಸುತ್ತಮುತ್ತ ಎಲ್ಲ ಕೇಳಿಸ್ಕೊಂಡ್ಬಿಡ್ತಾರೆ, ಚೆನ್ನಾಗಿರೋದು.
ಮನೆಗೆ ಹೋಗಿ ವಿಡಿಯೋ ಮಾಡ್ತೀನಿ.
ಮನೆಗೆ ಹೋಗ್ಬಿಟ್ಟ ಇಲ್ಲ, ಅವ್ರಿಗೆ ಅರ್ಥ ಆಗಿರುತ್ತೆ, ಅರ್ಥ ಆಗಿರುತ್ತಲ್ವಾ ಗೈಸ್. ಈಗ ಫೈನಲಿ ನಾವು ಊಟಕ್ಕೆ ಬಂದಿದೀವಿ. ಮುಹೂರ್ತ ಎಲ್ಲ ಮುಗಿಸಿ, ಸಪ್ತಪದಿ ಎಲ್ಲ ಮುಗಿಸ್ಕೊಂಡು ನೋಡ್ಕೊಂಡು ನಾವು ನಮ್ಮ ಕಣ್ಣಾರೆ ಬಂದಿದೀವಿ. ಸೊ ಊಟ ಮಾಡ್ಕೊಳ್ಳೋದು, ಆಮೇಲೆ ಹೊರಡೋದು ಅಲ್ವಾ? ಕರೆಕ್ಟ್ ಮಗ, ನೀನು ಹೇಳಿದ್ ಮದುವೆ ಟೈಮಲ್ಲಿ ತಿಂದಿಲ್ಲ ಅಂದ್ರೆ ಹೆಂಗೆ ಬಂದಿರೋದೇನಕ್ಕೆ? ಗೈಸ್, ಬೆಳಗ್ಗೆ ಜಿಮ್ಗೆ ಹೋಗ್ಬಿಟ್ಟು ತಿಂಡಿ ತಿಂದರೆ ಇವೆಲ್ಲ ತಿಂತಾ ಇದ್ದೀನಿ, ಕ್ಷಮಿಸಿ ಬಿಡಿ. ಇನ್ನೂ ಆ ಫ್ಲೋ ತೊಗೊಂಡಿಲ್ವಲ್ಲ, ಅದಕ್ಕೋಸ್ಕರ ನಡೆಯುತ್ತೆ ಒಂದು ಸ್ವಲ್ಪ ಏರುಪೇರಾದ್ರೂ. ಈ ಟೇಸ್ಟು ಸಡನ್ನಾಗಿ ಬಿಡು ಅಂದ್ರೆ ಬಿಡೋಕ್ಕಾಗಲ್ಲ, ಹೊಟ್ಟೆ ಉರಿಯುತ್ತೆ. ಹೊಟ್ಟೆ ಉರಿಯೋದಕ್ಕಿಂತ ಅಷ್ಟೊಂದು ಗಟ್ಟಿ ಇಲ್ಲ ನಮ್ಮ ಮನ್ಸಿನ, ಮಾಡ್ಕೊಬೇಕು ಗಟ್ಟಿ ಮನ್ಸು ನೋ ಅನ್ನೋದಕ್ಕೆ. ಫುಲ್ ಕ್ಲೀನು. ಓಕೆನಾ? ಇವತ್ತು ಚಲೋ ಒಲೆ ಕೇಳಿದ್ರೆ ಚಲೋ ಅಂತ ತಡಿಯಪ್ಪ ಒಂದು ನಿಮಿಷ ವ್ಲಾಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದು. Let's go guys. ಹೊರಡೋಣ ಅಂತ ಅನ್ಕೊಂಡೆ, ಬಟ್ ಯಾಕೋ ಇರು ಇರು ಅಂತ ಇದ್ದಾರೆ ಇವಾಗ್ಲೂ. ಅದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಹೊರಡ್ಬೇಕಂತ, ಅವ್ನಿಗೇನೋ ಅಪಾಯಿಂಟ್ಮೆಂಟ್ ಇದೆಯಂತೆ ಹಾಸ್ಪಿಟ್ಲಲ್ಲಿ. ಸೊ ಅವನು ಹೊರಡ್ತಾ ಇದ್ದಾನೆ, ನಾನು ಒಂದು ಸ್ವಲ್ಪ ತಿದ್ಬಿಟ್ಟು ಹೋಗ್ತೀನಿ. ತಾಂಬೂಲನ ಕಾರೊಳಗೆ ಹಾಕಿದೆ, ಈಗ ಅವ್ನಿಗೆ ಬಾಯ್ ಹೇಳ್ಬಿಟ್ಟು ಹೊರಡೋದು. ಆಮೇಲೆ ಅವನು ಹೊರಡ್ತಾನೆ, ನಾನು ಬಿಡ್ತೀನಿ. ಬ್ರೋ ಬಾಯ್, ಸಿಯೋ.
ಬಾಯ್ ಬಾಯ್, ಸಿಗೋದ ಯಾವಾಗಾದ್ರೂ ಫೋನ್ ಮಾಡು ಫ್ರೀ ಇದ್ರೆ.
ಯಾವಾಗ? ಓ, ಯಾವ್ದಾದ್ರು ಫೋನ್ ಮಾಡಿ ಸಿಕ್ಬಿಡ್ತೀನಿ ನಾನು. ಮನೆ ಇರೋ ಇರೋ ಅಂದ್ರೆ ಏನೋ ಕಮಿಟ್ಮೆಂಟ್ ಇಟ್ಕೊಂಡ್ ಬಂದಿದ್ಯಾ.
ನೀನ್ ಫೋನ್ ಮಾಡು. ಏನ್ ಮಾಡೋದು, ಟೈಮಿಂಗ್.
ಇರ್ಲಿ ಮಗ, ಇರ್ಲಿ ಮಗ, ದೊಡ್ಡವರು.
ಓಕೆ, ಪರವಾಗಿಲ್ಲ ಪರವಾಗಿಲ್ಲ, ದೊಡ್ಡವ್ರ ಅಂತಲ್ಲ
ಗೇಮ್ ಟೆಸ್ಟರ್ ಅಂತೆ ಗೈಸ್, ಗೇಮ್ ಟೆಸ್ಟರ್ ಅಂತೆ. ಜೊತೆಲಿ ಗೇಮ್ ಆಡ್ತಿದ್ದಕ್ಕೂ ಸಿಗಾಕೊಂಡಿದ್ದಕ್ಕೂ ಸಾರ್ಥಕ ಆಯ್ತು ನಾವು. ಎನಿವೆ ಅದೇ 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 ಅದಕ್ಕೆ ಸಾರ್ಥಕ ಆಯ್ತು.
ಅದೇ ಪ್ರೊಫೆಷನಲ್ ಮಾಡ್ಕೊಂಡಿದೀನಿ ಈಗ.
ಬೈಸ್ಕೊಂಡು ಹೊರಗ್ ನಿಲ್ಸ್ಕೊಂಡು ನಿಂತಿರೋ ಕೂತಿರೋ ಜಾಗದಲ್ಲಿ ಎದ್ ನಿಲ್ಸೋರಲ್ವಾ ನಮಗೆ. ಗೇಮ್ ಆಡ್ಕೊಂಡಿದ್ವಿ ಅಂತ ಆಗಿದೆ, ಎಷ್ಟೋ ಸರಿ ಆಗಿದೆ.
ಎಷ್ಟೋ ಸತಿ ಆಗಿದೆ.
ಏನ್ ಗೊತ್ತಾ, ಆಕ್ಷನ್ ಮಾಡ್ಬಿಟ್ಟು ಯಾರೋ ಟೀಚರ್ ಬರ್ತೀರಾ ಗೊತ್ತಾಗ್ಬಿಟ್ಟು ನಾವು ಆಕ್ಷನ್ ಮಾಡ್ಬಿಟ್ಟು ಆಕ್ಷನ್ ಮಾಡ್ಬಿಟ್ಟು ಕಾಲಲ್ಲಿ ಸೊನ್ನೆ ಮಾಡ್ಬಿಟ್ಟು ಒಳಗಡೆ ಇಡಿಸ್ತಾ ಇದ್ವಿ. ಎಲ್ಲೆಲ್ಲಿ ಬಿಡ್ತಾ ಇದ್ವಿ, ಮುಂದೆ ಎಲ್ಲ ಹಿಡ್ಕೊತಾ ಇದ್ವಿ ಮೊಬೈಲ್ ಇಲ್ಲ ಅಂತ ದಿನಗಳು ನೆನ್ಸ್ಕೊಂಡ್ರೆ ಮಜಾ ಗೇಮ್ ಆಡ್ಕೊಂಡು. ಬಟ್ ನೈಸ್ ಮೆಮೊರೀಸ್ ಮಗ. ಅದ್ರ ತಕ್ಕಂಗೆ ಗೇಮ್ ಟೆಸ್ಟರ್ ಆಗಿದ್ಯಾ? ಗುಡ್, ಸಿಗೋಣಂತೆ, bye, take care, see you.
ಫೋನ್ ಮಾಡ್ತೀನಿ.
Okay so guys, ನಾನು ಒಳಗೆ ಹೋಗ್ತೀನಿ. ಗೈಸ್, ಈಗ ಸದ್ಯಕ್ಕೆ ನಾನು ಯಶವಂತಪುರದಲ್ಲಿದ್ದೀನಿ. ಸೊ ಮದುವೆ ಎಲ್ಲ ಮುಗಿಸ್ಕೊಂಡು ಈಗ ನಾನು ನಮ್ಮ ಮನೆ ಕಡೆಗೆ ಫೈನಲಿ ಹೋಗ್ತಾ ಇದ್ದೀನಿ. ಸೊ ಅಷ್ಟೇ, ಇಲ್ಲಿ ಇನ್ನೇನು ಇರಲಿಲ್ಲ ಜಾಸ್ತಿ, ಸ್ವಲ್ಪ ಕೂತ್ಕೊಂಡು ಅದು ಇದು ಮಾತಾಡ್ಕೊಂಡು ಫ್ರೆಂಡ್ಸ್ ಜೊತೆ ಇವಾಗ I am going ಅಷ್ಟೆ.
ಗೈಸ್, ಸ್ವಿಮ್ಮಿಂಗ್ ಪೂಲು ಗೈಸ್ ಇಲ್ಲಿ. ಬಡ್ಡಿ ಮಗಂದು ಇದು ಯಾವ್ದೋ ಒಂದು ರೋಡ್ ತೋರಿಸ್ತು ಗೂಗಲ್ ಮ್ಯಾಪು ಅಂತ ತಗೊಂಡೆ. ಹೋಗ್ಬಿಟ್ಟು ಮನೆಗೆ ಕಾರ್ ತೊಳಿಬೇಕು.